ಪ್ಯೂರ್ ಬೇಸಿಸ್ ಮೇಲೆ, ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಮತ್ತು ಲೇಬ್ಲಿಂಗ್ ಮತ್ತು ಬ್ರ್ಯಾಂಡಿಂಗ್ ಒಂದೇ. ಯಾವುದು ಅಜಿತ್ ಝೋನ್ ಬ್ರ್ಯಾಂಡ್ದು. ಫ್ರೀ ಸೈಜ್ ಯಾವಾಗ ಬರಲ್ಲ, ಅದು ಹೇಳೋರು ಜನ ಹತ್ರ ಸೈಜಸ್ ಸಿಗಲ್ಲ. ನಮ್ಮ ಹತ್ರ ಪರ್ಟಿಕ್ಯುಲರಿ ಬೇಸ್ ಮೇಲೆ ಸೈಜ್ ಎಕ್ಸೆಲ್ ಹೇಳಿದ್ರೆ ಕಾನ್ಸೆಪ್ಟ್ ಏನೇನು ಸಿಗುತ್ತೆ, ವೆರೈಟಿ ಏನೇನು ಸಿಗುತ್ತೆ, ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸಲ್ಲಿ ನೈಟೀಸಲ್ಲಿ ನ್ಯೂ ಕಾನ್ಸೆಪ್ಟ್ ಮೇಲೆ ವೆರೈಟಿ ಪ್ಯಾಟರ್ನ್ ಡಿಸೈನ್ಸ್ಗಳು. ನೈಟೀಸಲ್ಲಿ ನಿಮಗೆ ಪ್ಯಾಟರ್ನ್ ಬೇಕಾಗಿದೆ, ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ನೈಟ್ ವೇರ್ಸ್ ನೈಟೀಸಲ್ಲಿ ನಮ್ಮ ಹತ್ರ. ಬಟ್ ಫ್ಯಾಬ್ರಿಕ್ ನೋಡಿ, ಫ್ಯಾಬ್ರಿಕಲ್ಲಿ ಏನೇನು ಕಾನ್ಸೆಪ್ಟ್ ನಮ್ಮ ಹತ್ರ ಇದ್ದಾವೆ, ಏನೇನು ಪ್ಯಾಟರ್ನ್ ಇದ್ದಾವೆ, ಏನೇನು ಡಿಸೈನ್ಸ್ಗಳು ಇದ್ದಾವೆ, ಆ ಥರ ಪೀಸಸ್ ನಿಮ್ಮ ಅಂಗಡಿಗೆ ನೀವು ಇಡ್ತೀರಾ ಅಂದರೆ ಆರಾಮಾಗಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಅಜಿತ್ ಝೋನ್ ಪ್ರೈವೇಟ್ ಲಿಮಿಟೆಡಿಂದ. ಇವತ್ತು ಕಾಟನ್ ಬೇಸ್ ಮೇಲೆ ನೈಟೀಸಲ್ಲಿ ಏನು ವೆರೈಟಿ ಇದ್ದಾವೆ, ಏನು ಬ್ರ್ಯಾಂಡ್ ಇದ್ದಾವೆ, ಏನು ಲೋಗೋ ಇದ್ದಾವೆ, ಒಂದೇ ಬ್ರ್ಯಾಂಡ್, ಒಂದೇ ಲೋಗೋ, ಒಂದೇ ಪ್ರಾಡಕ್ಟ್ದು ಮ್ಯಾನುಫ್ಯಾಕ್ಚರಿಂಗ್ ಇದ್ದಾವೆ. ಜನ ಹೇಳ್ತಾರೆ ಸರ್ ಕಾನ್ಸೆಪ್ಟ್ ಏನು ರೇಂಜ್ ಇಂದ ಇದ್ದಾವೆ. 65 ರೂಪಾಯಲ್ಲಿ ನಾನು ನೈಟೀಸ್ ಕೊಡ್ತೀನಿ. ಪ್ಯೂರ್ ಬೇಸಿಸ್ ಮೇಲೆ, ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಮತ್ತು ಲೇಬ್ಲಿಂಗ್ ಮತ್ತು ಬ್ರ್ಯಾಂಡಿಂಗ್ ಒಂದೇ. ಯಾವುದು ಅಜಿತ್ ಝೋನ್ ಬ್ರ್ಯಾಂಡ್ದು. ಯಾರು ನಿಮಗೆ ಆ ಥರ ಲೇಬ್ಲಿಂಗ್ ಮತ್ತು ಬ್ರ್ಯಾಂಡಿಂಗ್ ಯಾರು ತೋರಿಸಲ್ಲ. ಯಾಕೆ ಎಲ್ಲ ಜನದು ಕೆಪಾಸಿಟಿ ಇಲ್ಲ. ನೀವು ಯಾವುದು ಪ್ರಾಡಕ್ಟ್ ತೊಗೊಳ್ತೀರಾ ಒಂದೇ ಬ್ರ್ಯಾಂಡ್ದು ಪ್ರಾಡಕ್ಟ್ ನಿಮಗೆ ಅಲ್ಲಿ ಸಿಗುತ್ತೆ. ಏನು ಬ್ರ್ಯಾಂಡ್ ಅಂದರೆ ಅಜಿತ್ ಝೋನ್ ಬ್ರ್ಯಾಂಡ್ದು. ನೀವು ಯಾವುದು ಪ್ರಾಡಕ್ಟ್ ತೊಗೊಳ್ಳಿ, ಯಾವುದು ಕಾನ್ಸೆಪ್ಟ್ ತೊಗೊಳ್ಳಿ, ವೆರೈಟಿ ತೊಗೊಳ್ಳಿ, ಕಾನ್ಸೆಪ್ಟ್ ನೋಡಿ, ಪ್ಯಾಟರ್ನ್ ನೋಡಿ, ಅದರಲ್ಲಿ ನಾನು 65 ರೂಪಾಯಿ ಅಂದರೆ ಹೇಳಿದೆ, 65 ರೂಪಾಯಲ್ಲಿನ ನಾನು ನಿಮಗೆ ಗ್ಯಾರಂಟೆಡ್ ಫ್ಯಾಬ್ರಿಕ್ ಜೊತೆಗೆ ಕಾನ್ಸೆಪ್ಟ್ ಕೊಡ್ತೀನಿ. ಯಾವುದು ಪ್ಯಾಟರ್ನ್ ತಗೊಳ್ಳಿ, ಯಾವುದು ಡಿಸೈನ್ ತಗೊಳ್ಳಿ, ಸೈಜಸ್ ಜೊತೆಗೆ ಮೆನ್ಷನ್ ಇರುತ್ತೆ. ನಿಮಗೆ ಜನ ಹೇಳ್ತಾರೆ ಸರ್ ನೈಟೀಸ್ ಎಲ್ಲ ಫ್ರೀ ಸೈಜ್ ಬರುತ್ತೆ. ಫ್ರೀ ಸೈಜ್ ಯಾವಾಗ ಬರಲ್ಲ, ಅದು ಹೇಳೋರು ಜನ ಹತ್ರ ಸೈಜಸ್ ಸಿಗಲ್ಲ. ನಮ್ಮ ಹತ್ರ ಪರ್ಟಿಕ್ಯುಲರಿ ಬೇಸ್ ಮೇಲೆ ಸೈಜ್ ಎಕ್ಸೆಲ್ ಹೇಳಿದ್ರೆ ಪರ್ಟಿಕ್ಯುಲರಿ ಎಕ್ಸೆಲ್ ಸೈಜ್ದೂನ ನಾನು ನಿಮಗೆ ಕೊಡ್ತೀನಿ. ನಿಮಗೆ XXL ಬೇಕಾ, 3XL ಬೇಕಾ, 4XL ಬೇಕಾ, ಸೈಜಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ನೀವು ಯಾವುದು ಬ್ರ್ಯಾಂಡ್ದು ತಗೊಳ್ಳಿ, ಒಂದೇ ಬ್ರ್ಯಾಂಡ್ದು ಪ್ರಾಡಕ್ಟ್ ಸಿಗುತ್ತೆ ಅಜಿತ್ ಝೋನ್ದು. ಅದು ನಮ್ಮ made in India product, brandable logo, value, packing system. ನೀವು ಯಾವುದು ಪ್ಯಾಕಿಂಗ್ ಕೂಡ ನೋಡ್ತೀರಾ ಅಂದರೆ ನಮ್ಮ ಹತ್ರ ನೈಟೀಸ್ದು ಪ್ಯಾಕಿಂಗ್ ಆ ಥರ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಬರುತ್ತೆ. ನೀವು 65 ರೂಪಾಯಲ್ಲಿ ತೊಗೊಂಡು ಆರಾಮಾಗಿ 200-250 ರೂಪಾಯಲ್ಲಿ ನೀವು ಆರಾಮಾಗಿ ಸೇಲ್ ಮಾಡ್ಬೋದು. ಆ ಥರ ವೆರೈಟಿ ನಮ್ಮ ಹತ್ರ ಪ್ಯಾಟರ್ನ್ ಕಾನ್ಸೆಪ್ಟ್ ಸಿಗುತ್ತೆ. ಡಿಸೈನ್ ನೋಡಿ, ಪ್ಯಾಟರ್ನ್ ನೋಡಿ, ವೆರೈಟಿ ನೋಡಿ, ಆರ್ಟಿಕಲ್ಗಳು ನೋಡಿ. ಅದು ಆದಮೇಲೆ ಸೂರತ್ಗೆ ಬನ್ನಿ, ನೋಡಿ, ಪರ್ಚೇಸ್ ಮಾಡಿ. ನಿಮಗೆ ಐಡಿಯಾ ಆದಮೇಲೆ ನಿಮಗೆ ಬೇಕಾ ಇನ್ನೂ ಏನು ಕನ್ಫ್ಯೂಷನ್ ಇದ್ದರೆ ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಮೆಸೇಜ್ ಮಾಡಿ, ಇಲ್ಲಾಂದರೆ ಕಾಂಟ್ಯಾಕ್ಟ್ ಮಾಡಿ, ನೀವು ಎಲ್ಲ ಡೀಟೇಲ್ ತೊಗೋಬೋದು. ಅದು ಅಷ್ಟನ್ನು ಆಗಲ್ಲ. ಅದು ಆದಮೇಲೆ ನೀವು ಸೂರತ್ಗೆ ಟಿಕೆಟ್ ಮಾಡಿ. ನೀವು ಸೂರತ್ಗೆ ಯಾವುದು ಏರಿಯಾಲಿ ಬಂದು ಫೋನ್ ಮಾಡ್ತೀರಾ ಅಂದರೆ ನಮ್ಮ ಕಂಪ್ನಿಯಿಂದ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇದ್ದಾವೆ. ಡಿಸೈನ್ಸ್ಗಳು, ಪ್ಯಾಟರ್ನ್ಗಳು ನೀವು ನೋಡಿಬಿಡಿ, ಕಾನ್ಸೆಪ್ಟ್ ಏನೇನು ಸಿಗುತ್ತೆ, ವೆರೈಟಿ ಏನೇನು ಸಿಗುತ್ತೆ, ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸಲ್ಲಿ ನೈಟೀಸಲ್ಲಿ ನ್ಯೂ ಕಾನ್ಸೆಪ್ಟ್ ಮೇಲೆ ವೆರೈಟಿ ಪ್ಯಾಟರ್ನ್ ಡಿಸೈನ್ಸ್ಗಳು ಅವೈಲೇಬಲ್ ಸಿಗ್ತಾ ಇದ್ದಾವೆ. Cotton wise article, basic need, summer ಸೀಸನಲ್ಲಿ ಏನು ಸಿಗುತ್ತೆ ನಿಮಗೆ ಕಾಟನಲ್ಲಿ ಪ್ರಿಂಟ್ಗಳು, ಫ್ಯಾಬ್ರಿಕ್ ಕೂಡ, ಡಿಸೈನ್ಸ್ ಕೂಡ ಎಲ್ಲ ಚೇಂಜಸ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ, ಮತ್ತು ಬ್ರ್ಯಾಂಡ್ ಲೋಗೋ ಒಂದೇ ಇರುತ್ತೆ. ಅಜಿತ್ ಝೋನ್ ಯಾವುದು ಪ್ರಾಡಕ್ಟ್ ತೊಗೊಳ್ತೀರಾ, ಅಜಿತ್ ಝೋನ್ ಬ್ರ್ಯಾಂಡ್ ಲೋಗೋ ಮೇಲೆ, ಡಿಸೈನ್ ಮೇಲೆ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಇದ್ದಾವೆ. ಆ ಥರ ವೆರೈಟಿ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ನಿಮಗೆ ಹೋಗಬೇಕಾಗಿದೆ. ಓನ್ಲಿ ಫಾರ್ ಬುಟಿಕ್ ಟೇಸ್ಟಲ್ಲಿ ಡಿಸೈನ್ಸ್ಗಳು ನಿಮಗೆ ನೈಟೀಸಲ್ಲಿ ನಿಮಗೆ ಪ್ಯಾಟರ್ನ್ ಬೇಕಾಗಿದೆ. ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ನೈಟ್ ವೇರ್ಸ್ ನೈಟೀಸಲ್ಲಿ ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಆರ್ಟಿಕಲ್ಗಳು ನೋಡಿ, ಪ್ಯಾಟರ್ನ್ಗಳು ನೋಡಿ, ಫ್ಯಾಬ್ರಿಕ್ ಕೂಡ ನೋಡಿ. ಜನ ಹೇಳ್ತಾರೆ ಸರ್ ಅದರಲ್ಲಿನೇ ಏನಂದರೆ, ಅದರಲ್ಲಿನೇ ನಾನು ವಿತ್ ಪಾಕೆಟ್ ಕೊಡ್ತೀನಿ. ಜನ ಹೇಳ್ತಾರೆ ಸರ್ 65 ರೂಪಾಯಲ್ಲಿ ಏನೇನು ಕೊಡ್ತೀರ? 65 ರೂಪಾಯಲ್ಲಿ ನಾನು ನೈಟಿ ಕೊಡ್ತೀನಿ ಕಾಟನಲ್ಲಿ, ಅದನ್ನು ವಿತ್ ಪಾಕೆಟ್ ಕಾನ್ಸೆಪ್ಟಲ್ಲಿ. ನೀವು ಕಾನ್ಸೆಪ್ಟ್ ನೋಡಿ, ಚೈನ್ ಕೂಡ ಹೆವಿ ಯೂಸ್ ಮಾಡಿದ್ದೀನಿ ನೋಡಿ. ಯಾವುದು ನೀವು ಹೆಂಗೆ ಯೂಸ್ ಮಾಡಿ ಏನೂ ಆಗಲ್ಲ, ಆ ಥರ ಅಷ್ಟೊಂದು ಗ್ಯಾರಂಟೆಡ್ ಫ್ಯಾಬ್ರಿಕ್ ಜೊತೆಗೆ ಆರ್ಟಿಕಲ್ಗಳು ನಾನು ನಿಮಗೆ ತೋರಿಸ್ದೆ ಶೋ ಮಾಡ್ತಾಯಿದ್ದೀನಿ. ಡಿಸೈನ್ಸ್ಗಳು ನೋಡಿ, ವೆರೈಟಿ ನೋಡಿ. ಯಾಕೆ ಕಲರ್ ಚಾರ್ಟ್ ಆಪ್ಷನಲ್ಲಿ ಮಲ್ಟಿಪಲ್ ಆರ್ಟಿಕಲ್ಗಳು ನಿಮಗೆ ನಮ್ಮ ಹತ್ರ ಸಿಗುತ್ತೆ. ಒಂದು ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ಜನ ಹೇಳ್ತಾರೆ ಸರ್ ಪ್ರಿಂಟೆಡ್ ವೇರಿಯೇಷನ್, ನಾನು ಪ್ರಿಂಟೆಡ್ ಇಲ್ಲ, ಫ್ಯಾಬ್ರಿಕ್ ವೇರಿಯೇಷನ್ ಮಾಡ್ತಾಯಿದ್ದೀನಿ. ಕಾನ್ಸೆಪ್ಟ್ ನಮ್ಮ ಹತ್ರ ಪ್ರಿಂಟೆಡ್ ಎವ್ರಿ ಒಂದು ವೀಕಲ್ಲಿ 500+ ಪ್ರಿಂಟ್ಸ್ಗಳು ನಮ್ಮ ಹತ್ರ ಅವೈಲೇಬಲ್ ಸಿಗುತ್ತೆ. ಬಟ್ ಫ್ಯಾಬ್ರಿಕ್ ನೋಡಿ, ಫ್ಯಾಬ್ರಿಕಲ್ಲಿ ಏನೇನು ಕಾನ್ಸೆಪ್ಟ್ ನಮ್ಮ ಹತ್ರ ಇದ್ದಾವೆ, ಏನೇನು ಪ್ಯಾಟರ್ನ್ ಇದ್ದಾವೆ, ಏನೇನು ಡಿಸೈನ್ಸ್ಗಳು ಇದ್ದಾವೆ, ಆ ಥರ ಪೀಸಸ್ ನಿಮ್ಮ ಅಂಗಡಿಗೆ ನೀವು ಇಡ್ತೀರ ಅಂದರೆ ಆರಾಮಾಗಿ ಸ್ಮಾಲ್ ಮನೆಯಿಂದನೇ ನೀವು ಒಂದು ಸಣ್ಣ ಬಿಸ್ನೆಸ್ ಮಾಡಿಬಿಟ್ಟು ಆರಾಮಾಗಿ ನೀವು ಮನೆಯಲ್ಲಿ ತೊಗೊಳ್ಬೋದು. XXL ಹೇಳಿದ್ರೆ XXL ಫರ್ಮಾ ಕೂಡ ನಮ್ಮ ಹತ್ರ ಸ್ಟ್ಯಾಂಡರ್ಡ್ ಇರುತ್ತೆ. ಯಾರಿಗೆ ಕನ್ಫ್ಯೂಷನ್ ಇದ್ದರೆ ಸ್ಟ್ಯಾಂಡರ್ಡ್ ಲಿವಾ ಅಪ್ರೂವ್ಟೆಡ್ ಫರ್ಮಾ ಯಾರಿಗೆ ಬೇಕಾಗಿದೆ ನೀವು ಅಲ್ಲಿ ಬಂದು ತೊಗೋಬೋದು. ಪ್ರಿಂಟ್ಸ್ಗಳು ಅಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ ಆರ್ಟಿಕಲ್ಗಳು, light chart, dark chart, dusty chart, ಆ ಥರ ವೆರೈಟಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವೆರೈಟಿ ಎಲ್ಲ ನಾನು ಪ್ರಿಫರ್ ಮಾಡ್ತೀನಿ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.